ನಾವು ಇವತ್ತು ಈ ಪ್ರತಿಭಟನೆಯನ್ನು ಶೃಂಗೇರಿ ತಾಲೂಕಿನ ರೈತರು ಭಾರತೀಯ ಜನತಾ ಪಾರ್ಟಿಯ ನಾಯಕತ್ವದಲ್ಲಿ ಮತ್ತು JDSನ ನಾಯಕತ್ವದಲ್ಲಿ ಮಾಡಿದ್ದೇವೆ. ಇಲ್ಲಿ ನಮ್ಮ ಪ್ರಮುಖ ಬೇಡಿಕೆಗಳು, ನಮ್ಮ ಕೃಷಿ ಭೂಮಿಯನ್ನು ಯಾವುದೇ ಕಾರಣಕ್ಕೆ ಒಕ್ಕಲೆಬ್ಬಿಸಬಾರ್ದು. ಇರುವ ಅರಣ್ಯ ಭೂಮಿ ಅಂತ ನೀವು ಹೇಳ್ತಾ ಇದ್ದರೆ ಮುಂಚೆ ನೀವು ಹೇಳಬೇಕಿತ್ತು, ನಮಗೆ ಎಜುಕೇಟ್ ಮಾಡಬೇಕಿತ್ತು ಅನ್ನೋದು ನಮ್ಮ ಒತ್ತಾಯ ಇದೆ. ಹಿಂದಿನವರಿಗೆ ಎಜುಕೇಷನು ಇರಲಿಲ್ಲ, ಸ್ವಾತಂತ್ರ್ಯ ಪೂರ್ವದಲ್ಲಿ ಡಿಮಾರ್ಕೇಷನ್ನು ಇರಲಿಲ್ಲ, ಮಾಡಿದ್ದಾರೆ. ಈಗಿರುವ ರೆವೆನ್ಯೂನ ನೀವು ತಗೊಳ್ಳಿ, ನಮ್ಮ ಫಾರೆಸ್ಟ್ನ ನಮಗೆ ಕೊಟ್ಬಿಟ್ಟು ನಮ್ಮನ್ನು ಒತ್ತುವರಿ ಕುಲ್ಲಪಡಿಸಬಾರ್ದು ಅನ್ನೋದು ಮುಖ್ಯ ಉದ್ದೇಶ ನಮ್ಮದು. ಪಾಪದ ಕೂಲಿ ಕಾರ್ಮಿಕರು ಕಟ್ಟಿರುವಂಥ ಮನೆಗಳ ಮೇಲೆ ದೌರ್ಜನ್ಯ ಮಾಡಲಿಕ್ಕೆ ಹೊರಟಿದ್ದಾರೆ. ಅರಣ್ಯ ಇದೆ, ಇದೆಲ್ಲ ಸೂರಿಲ್ಲದ ಯಾವುದೇ ಈ ದೇಶದ ವ್ಯಕ್ತಿ ಸೂರಿಲ್ಲದೆ ಇರಬಾರ್ದು ಅಂತಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಯಾರೂ ಸೂರಿಲ್ಲದೆ ಇರಬಾರ್ದು. ಕೆರೆಕಟ್ಟೆನಲ್ಲಿ ತಲೆತಲಾಂತರಗಳಿಂದ ಸಾವಿರಾರು ವರ್ಷಗಳ ಇತಿಹಾಸದಿಂದ ಅಲ್ಲಿ ಜನ ವಾಸ ಮಾಡ್ಕೊಂಡಿದ್ದಾರೆ. ಪ್ರಾಣಿಗಳು ಮತ್ತು ರೈತರು ಒಂದು ರೀತಿಯ ಅವಿನಾಭಾವ ಸಂಬಂಧದ ಮಧ್ಯ ಜೀವ ವೈವಿಧ್ಯದಲ್ಲಿ ಮನುಷ್ಯನೂ ಒಂದು ಅಂಗ ಅನ್ನೋದನ್ನು ಅಲ್ಲಿ ಪ್ರೂವ್ ಆಗಿದೆ, ಒಟ್ಟಿಗೆ ಬದುಕಿದ್ದಾರೆ. ಇವತ್ತು ಅವ್ರನ್ನ ನೀವು ಏಕಾಏಕಿ ಫಾರೆಸ್ಟ್ ಮಾಡಿದ್ದೀವಿ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಬಿಡೋದಕ್ಕೆ ರೈತರು ತಯಾರಿದ್ದರೆ ಅವರ ಭೂಮಿಗೆ ಬೆಲೆ ಕಟ್ಟಬೇಕು, ಅವ್ರ ಮನೆಗೆ ಅಸೆಸ್ಮೆಂಟ್ ಇದ್ದರೆ, ಅವ್ರು ಎನ್ಕ್ರೋಚ್ಮೆಂಟನ್ನು ಮಾಡಿ ಬೆಳೆ ಬೆಳೆದಿದ್ದರೆ ಅವೆಲ್ಲವನ್ನೂ ಕನ್ಸಿಡರ್ ಮಾಡಬೇಕು. ಮತ್ತು ಬೆಳೆಗೆ ಅಡಿಕೆ ಮತ್ತು ಯಾವ್ಯಾವ ಫಲ ಬರುವ ಗಿಡಗಳಿದ್ದಾವೆ ಅವನ್ನ ಗ್ರೇಡ್ 1 ಮಾಡಿ ನಮಗೆ ಹಣ ಕೊಡಬೇಕು ಅನ್ನೋದು ನಮ್ಮ ಪ್ರಮುಖ ಒತ್ತಾಯ ಇದೆ. ಯಾರೋ ಆಸಕ್ತರು ನಾವು ಬಿಡೋದೇ ಇಲ್ಲ, ನಮ್ಮದು ತಲತಲಾಂತರದ ನೆನಪುಗಳಲ್ಲಿ ನಾವು ಉಳಿತೀವಿ ಅಂತಂದರೆ ಅವ್ರ ಮೇಲೆ ನಮ್ಮನ್ನು ಬಿಡಿಸಿ ಅಂತ ನಮ್ಮದಲ್ಲ. ಅರ್ಜಿ ಹಾಕಿರುವ ರೈತರಿಗೆ ನಾವು ಹೋಗ್ತೀವಿ ಅಂತೇಳಿ ಯಾರು ಕೇಳಿದ್ದಾರೆ, ರಿಹ್ಯಾಬಿಟೇಷನಿನ ಆಸಕ್ತಿ ಇರೋರಿಗೆ ಮಾತ್ರ ನೀವು ಇದನ್ನು ಸರ್ವೆ ಮಾಡಿಸಿ ಅವ್ರನ್ನ ಬಿಡಿಸಿಕೊಡಬೇಕು ಅನ್ನುವಂಥ ಒತ್ತಾಯವನ್ನು ಮಾಡಿದ್ದೇವೆ. ಮತ್ತು ನಾನು ಈ ಮುಖಾಂತರ ಕಾಂಗ್ರೆಸ್ನವರಿಗೆ, ಶಾಸಕರಿಗೆ ಹೇಳ್ತೇನೆ, ಆದೇಶಗಳನ್ನು ಕಳಿಸಿ, ಸುಳ್ಳು ಹೇಳಬೇಡಿ. ಕಸ್ತೂರಿ ರಂಗನ್ ವರದಿಯ ಆಧಾರದ ಮೇಲೆ ಈ ಎವಿಕ್ಷನ್ ನಡೀತಾ ಇಲ್ಲ. ಈ ಎವಿಕ್ಷನ್ 100% ಈಶ್ವರ್ ಖಂಡ್ರೆ ಕೃಪಾಪೋಷಿತ. ಇದು ಈಶ್ವರ್ ಖಂಡ್ರೆ ಅವರು ಮಂತ್ರಿ ಆದ ದಿನದಿಂದ ನಮ್ಮ ಮಲೆನಾಡಿಗರ ಮೇಲೆ ಪ್ರಹಾರ ಸ್ಟಾರ್ಟ್ ಮಾಡಿದ್ದಾರೆ. ಅವರಿಗೆ ನಮ್ಮನ್ನು ಬದುಕೋದಕ್ಕೆ ಬಿಡಿ ಅಂತೇಳಿ ನಿಮ್ಮ ಮುಖಾಂತರ ಕೈ ಮುಗಿದು ಬೇಡ್ಕಂತೀವಿ ಅವರಿಗೆ, ಬದುಕೋದಕ್ಕೆ ಬಿಡಿ ನಮ್ಮನ್ನು, ಇದನ್ನು ಮಾಡಬೇಡಿ. ನಿಮಗೆ ಫಾರೆಸ್ಟ್ ಮಾಡಲಿಕ್ಕೆ ಬೇಕಾದಷ್ಟು ಜಾಗ ಇದೆ. ಯಾರೂ ಅರ್ಥ ಮಾಡ್ಕೊತ ಇಲ್ಲ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಅರಣ್ಯ ಮಲೆನಾಡಲ್ಲಿ ಮಾತ್ರ ಇಲ್ಲ, ಅರಣ್ಯ ಭೂಮಿ ಫಾರೆಸ್ಟ್ ಈ ಬಯಲುಸೀಮೆಯಲ್ಲಿದೆ. ನೀವು ಆರ್ಟಿಫಿಷಿಯಲ್ ಫಾರೆಸ್ಟ್ ಬೆಳೆಯೋದಿದ್ದರೆ ಆ ಬಯಲುಸೀಮೆಯ ಖಾಲಿ ಜಾಗದೊಳಗಡೆ ಮಾಡಿ. ನ್ಯಾಚುರಲ್ ಗ್ರೋಯಿಂಗ್ ಏರಿಯಾದಲ್ಲಿ ನೀವು ನಮ್ಮದು ನಿತ್ಯ ಹರಿದ್ವರ್ಣದ ಕಾಡುಗಳು ಕೆಲವು ಕಡೆ ಇದ್ದಾವೆ, ಕೆಲವು ಕಡೆ ನಿತ್ಯ ಹರಿದ್ವರ್ಣ ಇಲ್ಲ, ಎಲೆ ಬಿಡೋ ಕಾಡುಗಳಿದ್ದಾವೆ. ನೀವು ಇಲ್ಲಿ ಬಂದು ನೀವು ಫೋರ್ಸಬಲ್ ಟ್ರೀಸ್ನ ಬೆಳಿಬೇಡಿ, ನೀವು ಬಯಲುಸೀಮೆಯಲ್ಲಿ ಫಾರೆಸ್ಟ್ ಮಾಡಿ. ಆಗ ನಿಮ್ಮ ಪ್ರಕೃತಿ ಸಮತೋಲನಕ್ಕೆ ಬರುತ್ತೆ. ಮಲೆನಾಡಿಗರ ಮೇಲೆ ಪ್ರಹಾರ ಬೇಡ, ಇದು ನಮ್ಮ ಒತ್ತಾಯ.
ದುರಂತ. ಅವರು ಹೇಳಿಕೆ ಕೊಡ್ತಾ ಇಲ್ಲ ಅಲ್ಲ, ಹೇಳಿಕೆ ಇನ್ನೂ ಕುಲ್ಲಪಡಿಸಿ ಅಂತ ಉಗ್ರ ರೀತಿಯಲ್ಲಿ ಕೊಡ್ತಾ ಇದ್ದಾರೆ. ಗಮನಿಸ್ತಾ ಇಲ್ಲ ಯಾರು ನೀವು. ನಾವುಗಳು 17ಕ್ಕೆ ಕೊಪ್ಪದ ಪ್ರತಿಭಟನೆ ಆದಮೇಲೆ 21ಕ್ಕೊಂದು ಆದೇಶ ಮಾಡ್ತಾರೆ, ಅದಕ್ಕೆ ರಿಮೈಂಡರ್ ಅಂಥೇಳಿ 23ಕ್ಕೆ ಮತ್ತೆ ಹಾಕ್ತಾರೆ. ತಮ್ಮ ಹತ್ರನೂ ಇದೆ ಅಂತ ಭಾವಿಸ್ತೇನೆ, ಇಲ್ಲದೇ ಇದ್ದರೆ ನಾನೇ ಕೊಡ್ತೀನಿ. ಈ ವಾರದ ಒಳಗಡೆ 2 ಆದೇಶಗಳನ್ನು ಈಶ್ವರ್ ಖಂಡ್ರೆ ಅವರು ಬಿಡುಗಡೆ ಮಾಡಿದ್ದಾರೆ. ನಾನು ಕಾಂಗ್ರೆಸ್ಸಿಗರಿಗೆ ಮನವಿ ಮಾಡ್ತೇನೆ, ಚುನಾವಣೆಯಲ್ಲಿ ರಾಜಕಾರಣ ಮಾಡೋಣ, ದಯಮಾಡಿ ಈ ಇಶ್ಯೂನಲ್ಲಿ ರಾಜಕಾರಣ ಮಾಡಬೇಡಿ. ನೀವು ಇದರಲ್ಲಿ ರೈತರ ಪರವಾಗಿ ನಿಲ್ಲಿ. ಕೆಲವರಿಗೆ ಇದು ಬೇಕೇ ಇಲ್ಲ ಇರ್ಬೋದು, ಆದರೆ ಈ ಊರಿನ ಜನ ಎಲ್ಲ ಪಕ್ಷದವರಿಗೂ ಭೂಮಿಯೇ ಅನಿವಾರ್ಯ, ಭೂಮಿ ಮೇಲೆ ಬದುಕಿದವ್ರನ್ನು. ಹಾಗಾಗಿ ನಮ್ಮ ಮೇಲೆ ಈ ಪ್ರಹಾರ ಮಾಡಬೇಡಿ.